ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನನ್ನ ಎಲ್ಲ ನೆಚ್ಚಿನ ಆತ್ಮೀಯ ವೀಕ್ಷಕರಿಗೂ, ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಸ್ನೇಹಿತರ ಪೋಷಕರಿಗೂ ಹೃತ್ಪೂರ್ವಕ ನಮನಗಳು. ತಮ್ಮೆಲ್ಲರಿಗೂ ತಿಳಿದಂತೆ ನಮ್ಮ ತಂದೆಯವರು ಕಲಿಕಾ ವೃಕ್ಷ ಚಾನೆಲ್ ನಿಮ್ಮ ಮುಂದೆ ಅನಾವರಣಗೊಳಿಸಿ ಏಳು ತಿಂಗಳು ಕಳೆದಿವೆ. ಚಾನೆಲ್ ಪ್ರಾರಂಭವಾದ ದಿನದಿಂದ ಬಹಳ ಬಹಳ ಅದ್ಭುತವಾದ ಸ್ಪಂದನೆಯು ನಿಮ್ಮಿಂದ ನಮ್ಮ ಚಾನೆಲ್ಗೆ ದೊರೆತಿದೆ. ಈ ಸಂತಸದ ವಿಷಯವನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವುದರ ನಮ್ಮ ಕಲಿಕಾ ವೃಕ್ಷ ಚಾನೆಲ್ನ ವಿಡಿಯೋಗಳನ್ನು ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನ ನೋಡಿದ್ದೀರಿ ಹಾಗೂ ಆರುನೂರಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬರ್ಸ್ಗಳಾಗಿದ್ದೀರಿ. ಈ ನಿಮ್ಮ ಸಹಕಾರಕ್ಕೆ ನನ್ನ ಅನಂತ ಕೋಟಿ ನಮನಗಳು. ಹೀಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಗರಿಷ್ಠ ಮಟ್ಟದ ಸಬ್ಸ್ಕ್ರೈಬರ್ಗಳಾಗಿ ಹೆಚ್ಚಿನ ಪ್ರೋತ್ಸಾಹದೊಂದಿಗೆ ಈ ನಿಮ್ಮ ಕಲಿಕಾ ವೃಕ್ಷ ಚಾನೆಲ್ ಅನ್ನು ಹೆಮ್ಮರವಾಗಿ ಬೆಳೆಸಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಸ್ನೇಹಿತರಿಗೆ ಈ ಕಲಿಕಾ ವೃಕ್ಷ ಚಾನೆಲ್ ತಲುಪುವಂತೆ ಮಾಡಿ. ನನ್ನ ಸ್ನೇಹಿತರ ಕಲಿ ಕಲಿಕಾಭಿವೃದ್ಧಿಗೆ ತಾವುಗಳು ಸಹಕರಿಸಿ ಮತ್ತು ಪ್ರೋತ್ಸಾಹಿಸಿ. ನಿಮ್ಮ ಅತ್ಯಮೂಲ್ಯವಾದ ಸಲಹೆಗಳನ್ನು ಕಾಮೆಂಟ್ ಮಾಡುವ ಮೂಲಕ ಕಲಿಕಾ ವೃಕ್ಷ ಚಾನೆಲ್ ಅನ್ನು ತಮ್ಮಲ್ಲಿ ಮತ್ತಷ್ಟು ಹೆಚ್ಚಿನ ಜನರಿಗೆ ತಲುಪುವಂತೆ ಮಾಡಿ ನನ್ನ ಮಾಡಬೇಕಾಗಿ ತಮ್ಮಲ್ಲಿ ನಮ್ಮ ತಂದೆಯವರ ಹಾಗೂ ನನ್ನ ಕಳಕಳಿಯ ಪ್ರಾರ್ಥನೆ. ಈಗಲೇ ತಾವುಗಳೆಲ್ಲರೂ ನಮ್ಮ ಕಲಿಕಾ ವೃಕ್ಷ ಚಾನೆಲ್ ಅನ್ನು ಸಬ್ಸ್ಕ್ರೈಬರ್ಗಳಾಗಿ ಎಂದು ವಿನಂತಿಸುತ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲದ ನಿರೀಕ್ಷೆಯಲ್ಲಿ.